ಸ್ನೇಹಿತರೆ, ನಾವು ಬೆಳೆಸಿದಂಥ ಹೂವಿನ ಗಿಡದಲ್ಲಿ ಈ ರೀತಿ ಹೂಗಳು ತುಂಬಿಕೊಂಡಿದ್ರೆ ನೋಡೋದಕ್ಕೆ ಎಷ್ಟು ಖುಷಿ ಆಗತ್ತೆ ಅಲ್ವಾ? ನಾವು ಗಿಡವನ್ನು ಬೆಳೆಸಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ನೋಡಿ, ನನ್ನ ಎಲ್ಲ ಗಿಡದಲ್ಲೂ ಕೂಡ ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿದೆ. ನಾನಿವತ್ತು ಯಾವ ಲಿಕ್ವಿಡ್ ಕೊಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ಬೇಸಿಗೆಗಾಲ ಸ್ಟಾರ್ಟ್ ಆಯಿತು. ಬಿಸಿಲು ತುಂಬ ಇರೋದ್ರಿಂದ ಗಿಡಗಳಿಗೆ ನಾವು ಲಿಕ್ವಿಡ್ ಗೊಬ್ಬರಗಳನ್ನು ಕೊಡೋದು ತುಂಬಾ ಒಳ್ಳೆಯದು. ಇವಾಗ ಪ್ರತಿ ವಾರ ವಾರ ಬೇರೆ ಬೇರೆ ರೀತಿಯ ಲಿಕ್ವಿಡ್ ಗೊಬ್ಬರಗಳನ್ನು ಕೊಡ್ತಾ ಇದ್ದಾಗೆ ಗಿಡಗಳಿಗೆ ಬೇಕಾದಂಥ ಎಲ್ಲ ಪೋಷಕಾಂಶಗಳು ಸಿಗುತ್ತೆ. ಆವಾಗ ಗಿಡ ಹೆಲ್ದಿಯಾಗಿರುತ್ತೆ. ಗಿಡ ಹೆಲ್ದಿಯಾಗಿದೆ ಅಂದರೆ ಗಿಡದಲ್ಲಿ ಹೂವು, ಹಣ್ಣು, ಕಾಯಿ ಕೂಡ ತುಂಬ ಚೆನ್ನಾಗಿ ಬಿಡುತ್ತೆ. ಇವತ್ತು ನಾನು ನನ್ನ ಗಿಡಗಳಿಗೆ ಯಾವ ಲಿಕ್ವಿಡ್ ಗೊಬ್ಬರನ ಕೊಡ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಅದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನನ್ನ ಈ ಪುಟ್ಟ ಪುಟ್ಟ ಜಿರೇನಿಯ ಗಿಡ ನೋಡಿ, ಯಾವಾಗಲೂ ಹೂಗಳಿಂದ ತುಂಬಿಕೊಂಡೇ ಇರುತ್ತೆ. ಇದು ಆಲ್ಮೋಸ್ಟ್ ನೀವು ನೋಡಿರ್ತೀರ. ಮುನ್ನೂರ ಅರವತ್ತೈದು ದಿನವೂ ಇದರಲ್ಲಿ ಹೂವು ಹಾಕ್ಕೊಂಡೇ ಇರುತ್ತೆ. ಯಾವಾಗೂ ಹೂವು ಆಗಿಲ್ಲ ಅನ್ನೋದೇ ಇಲ್ಲ. ನಾನು ಇದಕ್ಕೂ ಕೂಡ ಯಾವಾಗಲೂ ಲಿಕ್ವಿಡ್ ಗೊಬ್ಬರಗಳನ್ನು ಕೊಡ್ತಾ ಇರ್ತೀನಿ ಬೇಸಿಗೆಯಲ್ಲಿ, ಹಾಗೆ ಚಳಿಗಾಲದಲ್ಲಿ. ಮಳೆಗಾಲದಲ್ಲಿ ನಾನು ಇದಕ್ಕೆ ನೀರು ಹಾಕೋದಕ್ಕೆ ಹೋಗೋದಿಲ್ಲ ಹೆಚ್ಚಾಗಿ, ಆಚೆನೇ ಇರುತ್ತಲ್ಲ, ಅದೇ ನೀರು ಬೀಳ್ತಾ ಇರುತ್ತೆ. ಆವಾಗ ಸಗಣಿ ಗೊಬ್ಬರ ಅಥವಾ ವರ್ಮಿ ಕಾಂಪೋಸ್ಟ್ ಈ ಥರ ಮನೇಲಿ ರೆಡಿ ಮಾಡ್ಕೊಂಡಿದ್ದಿರತ್ತಲ್ವ, ಅದನ್ನ ಕೊಡ್ತೀನಿ. ದಾಸವಾಳಕ್ಕೆ, ಗುಲಾಬಿಗೆ ಎಲ್ಲಕ್ಕೂ ಕೂಡ ಇವತ್ತು ಕೊಡುವಂಥ ಈ ಲಿಕ್ವಿಡ್ ಗೊಬ್ಬರ ಕೊಡಿ, ತುಂಬ ಒಳ್ಳೆಯದು. ಹಾಗೆ ಕೆಲವೊಮ್ಮೆ ದಾಸವಾಳ ಹೂವು ಮೊಗ್ಗೆಲ್ಲ ಉದುರ್ತಾ ಇರುತ್ತೆ, ಹೂವು ಆಗೋದಿಲ್ಲ, ಹೂವಲ್ಲ ಸಾರಿ, ಮೊಗ್ಗೆ ಉದುರ್ತಾ ಇರುತ್ತೆ. ಅದು ಕೆಲವೊಮ್ಮೆ ಗಿಡಕ್ಕೆ ಹೀಟ್ ಆದರೂ ಕೂಡ ಮೊಗ್ಗು ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಬೇರೆ ಬೇರೆ ಗೊಬ್ಬರಗಳನ್ನೆಲ್ಲ ಬೇರೆ ಬೇರೆ ಕಾಂಪೋಸ್ಟ್ ಎಲ್ಲ ಕೊಡ್ತಾ ಇದ್ದೀರಾ ಅಂತಾದರೆ ಅದಕ್ಕೆ ಹೀಟ್ ಆದರೂ ಕೂಡ ಮೊಗ್ಗುಗಳು ಉದುರ್ತಾ ಇರುತ್ತೆ. ಕರ್ಬೂಜ ಇದು ತುಂಬ ತಂಪು, ನಮ್ಮ ದೇಹಕ್ಕೂ ಕೂಡ ತಂಪು ಅಲ್ವಾ. ಬೇಸಿಗೆಗಾಲದಲ್ಲಿ ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿತೀವಿ. ಇವತ್ತು ಅದರ ಲಿಕ್ವಿಡ್ ಗೊಬ್ಬರನೇ ಕೊಡ್ತಾ ಇದ್ದೀನಿ. ಬನ್ನಿ, ಹೇಗೆ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ನಾನೊಂದು ಹಾಳಾಗಿರುವಂಥ ಕರ್ಬೂಜ ತಕ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ತಿನ್ನೋದಕ್ಕೆ ಕಟ್ ಮಾಡ್ತೀರಲ್ವ ಕರ್ಬೂಜನ, ಸಿಪ್ಪೆಯನ್ನು ಎತ್ತಿಟ್ಕೊಳ್ಳಿ. ಕರ್ಬೂಜ ಹಣ್ಣನ್ನು ನೀವು ತಿಂದಾದ ಮೇಲೆ ಸಿಪ್ಪೆಯನ್ನು ಕಟ್ ಮಾಡಿ ನೀರಿನಲ್ಲಿ ನೆನೆಸಿಟ್ಕೋಬೋದು. ಇಲ್ಲ ಹಾಳಾದಂಥ ಹಣ್ಣಿದ್ರೆ ಈ ರೀತಿ ನೀರಲ್ಲಿ ಚೆನ್ನಾಗಿ ಅದನ್ನ ಹೀಗೆ ಗಿವುಚಿ ಇಟ್ಕೋಬೇಕು.
ಎರಡರಿಂದ ಮೂರು ದಿವಸ ಇದನ್ನ ಹಾಗೇ ನೆನೆಸಿಟ್ಕೋಬೇಕು ನೀರಲ್ಲಿ. ಇದನ್ನ ಮುಚ್ಚಿಟ್ರೆ ಯಾವುದೇ ರೀತಿ ವಾಸನೆ ಬರಲ್ಲ, ಯಾವುದೇ ಸ್ಮೆಲ್ ಇರಲ್ಲ. ಮುಚ್ಚಳ ತೆಗೆದಿಟ್ರೆ ಮಾತ್ರ ಸ್ಮೆಲ್ ಆಗುತ್ತೆ ಅದು. ಇದು ಮತ್ತು ತುಂಬ ತಂಪು ಕೂಡ ಹೌದು. ಇವಾಗ ಬೇಸಿಗೆಗಾಲದಲ್ಲಿ ಇದನ್ನ ಜ್ಯೂಸೆಲ್ಲ ಮಾಡಿ ಕುಡ್ಕೊಂಡು ಕುಡಿಯೋದು ತುಂಬಾ ಒಳ್ಳೆಯದು, ದೇಹಕ್ಕೆ ತಂಪನ್ನು ನೀಡುತ್ತೆ ಅಂತ ಹೇಳ್ತೀವಿ. ಅದೇ ರೀತಿ ಗಿಡಗಳಿಗೂ ಕೂಡ ಇದು ತುಂಬಾ ತಂಪು. ಗಿಡ ಕೂಡ ಹೀಟಾಗಿ ಕೆಲವೊಮ್ಮೆ ಒಣಗೋದಕ್ಕೆಲ್ಲ ಸ್ಟಾರ್ಟ್ ಆಗತ್ತೆ. ನಾವು ಸಿಪ್ಪೆನ ಕಟ್ ಮಾಡಿ ಹಾಕ್ಕೊಂಡಾಗ ಈ ರೀತಿ ಸೀಡ್ಸ್ ಎಲ್ಲ ಬರಲ್ಲ. ಇವಾಗ ಹಣ್ಣನ್ನೇ ಈ ಥರ ಹಾಕ್ಕೊಳ್ಳೋದ್ರಿಂದ, ಕೊಳ್ತೋಗಿರೋದ್ರಿಂದ, ಹಣ್ಣು ಹಾಕಿರೋದ್ರಿಂದ ಈ ರೀತಿ ಬೀಜಗಳು ಬಂದಿದೆ. ಇಲ್ಲ ಅಂತಂದರೆ ಆ ಬೀಜಗಳೆಲ್ಲ ಬರೋದಿಲ್ಲ. ಬೀಜ ಇದ್ರೆ ಏನಾಗ್ಬಿಡುತ್ತೆ ಅಂದರೆ, ನಾವು ಪಾಟಿಗೆಲ್ಲ ಹಾಕಿದಾಗ ಅದು ಚೆನ್ನಾಗಿರೋ ಬೀಜ ಆದರೆ ಸಸಿ ಉಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಬೇಕಂದರೆ ಆ ಬೀಜ ಎಲ್ಲ ಎತ್ತ ಹಾಕ್ಕೋಬೋದು. ನಾನು ಹಾಗೆ ಇಟ್ಟಿರ್ತೀನಿ ಅದನ್ನ. ಇವಾಗ ಇದಕ್ಕೆ ನಾನು ಒಂದು ಎರಡು ಚಮಚದಷ್ಟು ಬೆಲ್ಲವನ್ನು ಹಾಕ್ಕೊಳ್ತೀನಿ. ಎರಡು ಚಮಚದಷ್ಟು ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮುಚ್ಚಿಟ್ಕೊಂಡ್ಬಿಡ್ತೀನಿ. ಇದನ್ನು ಬಿಸಿಲಲ್ಲಿ ಇಡೋದಕ್ಕೆ ಹೋಗಬಾರ್ದು, ಸ್ವಲ್ಪ ನೆರಳಲ್ಲೇ ಇದನ್ನ ಇಟ್ಕೋಬೇಕು. ಇವಾಗ ಇದಕ್ಕೆ ಹಾಲಿಗೆ ಟೀ ಪೌಡ್ರು ಮತ್ತು ಸ್ವಲ್ಪ ಮಜ್ಜಿಗೆ ಹಾಕಿದ್ದನ್ನ ಸೇರಿಸ್ತಾ ಇದ್ದೀನಿ. ಹಾಲಲ್ಲಿ ಕ್ಯಾಲ್ಶಿಯಂ ಇರುತ್ತೆ, ಮಜ್ಜಿಗೆ ಕೂಡ ತುಂಬ ಒಳ್ಳೆಯದು ಗಿಡಗಳಿಗೆ. ಹಾಗೆ ಇದು ಬರೇ ಟೀ ಪೌಡ್ರನ್ನ ಹಾಕಿಟ್ಟಿರುವಂಥದ್ದು. ಕರ್ಬೂಜ ಹಣ್ಣನ್ನು ತಿಂದಾದಮೇಲೆ ಸಿಪ್ಪೆ ಇರುತ್ತಲ್ಲ, ಅದನ್ನ ಕಟ್ ಮಾಡಿ ನೀರಲ್ಲಿ ಎರಡು ಮೂರು ದಿನಗಳ ಕಾಲ ನೆನೆಸಿಟ್ಕೊಂಡಿದ್ದೆ. ಈಗ ಅದನ್ನೆಲ್ಲ ಮಣ್ಣಲ್ಲಿರುವಂಥ ಗಿಡಕ್ಕೆ ತೊಗೊಂಡೋಗಿ ಹಾಕಿ ಬಂದಿದ್ದೀನಿ ಸಿಪ್ಪೆ ಸಮೇತ. ಒಂದು ಸ್ವಲ್ಪ ನೀರನ್ನು ಹಾಗೆ ಇಟ್ಕೊಂಡಿದ್ದೆ. ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂಥೇಳಿ. ಕರ್ಬೂಜ ಹಣ್ಣಿನ ಸಿಪ್ಪೆನ ನೋಡಿ ಕಟ್ ಮಾಡಿ ಮೂರು ದಿವಸ ನೀರಲ್ಲಿ ನೆನೆಸಿಟ್ಕೊಂಡಿದ್ದೆ. ಇವಾಗ ಇದನ್ನು ದಾಸವಾಳ ಗಿಡದ ಬುಡದಲ್ಲಿ ಹಾಕಿಕೊಟ್ಟಿದ್ದೀನಿ. ಇದನ್ನ ಮಿಕ್ಸಿಯಲ್ಲಿ ರುಬ್ಕೊಂಡ್ಬಿಟ್ಟು ಪೇಸ್ಟ್ ಮಾಡಿ ಕೂಡ ಹಾಕ್ಕೋಬಹುದು. ಈ ರೀತಿ ಕಟ್ ಮಾಡಿ ಸಿಪ್ಪೆನ ನೀರಲ್ಲಿ ನೆನೆಸಿ ಕೂಡ ಹಾಕ್ಬೋದು. ನಾನು ನೆನೆಸಿ ಹಾಕಿದ್ದೀನಿ. ಇವತ್ತು ನನ್ನ ಟೊಮೆಟೊ ಗಿಡದಲ್ಲಿ ಸಿಕ್ಕಿದಂಥ ಚೆರ್ರಿ ಟೊಮೆಟೊ ಹಣ್ಣುಗಳು ನೋಡಿ ಇದಿಷ್ಟಿದೆ. ಕಾಯಿ ತುಂಬ ಹಾಕ್ಕೊಂಡಿದೆ. ಕರ್ಬೂಜ ಹಣ್ಣಿನಲ್ಲಿ ಪೊಟ್ಯಾಷಿಯಮ್ ಇದೆ, ಕಬ್ಬಿಣ ಇದೆ, ಹಾಗೆ ವಿಟಮಿನ್ ಎ, ಸಿ, ಮ್ಯಾಗ್ನೀಷಿಯಮ್ ಇದೆ, ಫೋಲಿಕ್ ಆಮ್ಲ ಇದೆ. ಇವೆಲ್ಲ ಗಿಡಗಳಿಗೆ ತುಂಬಾ ಒಳ್ಳೆಯದು. ಗಿಡ ಹೆಲ್ದಿಯಾಗಿ ತುಂಬ ಚೆನ್ನಾಗಿ ಹೂ ಬಿಡೋದ್ರಲ್ಲಿ ಸಹಾಯ ಮಾಡುತ್ತೆ.
ನೋಡಿ, ಕರ್ಬೂಜ ಹಣ್ಣಿನ ಜ್ಯೂಸು. ನಾವು ಹೇಗೆ ಜ್ಯೂಸೆಲ್ಲ ಕುಡಿತೀವೋ ಹೆಲ್ದಿಯಾಗಿರೋದಕ್ಕೆ, ಹಾಗೆಯೇ ನಮ್ಮ ಗಿಡಗಳಿಗೂ ಕೂಡ ಈ ರೀತಿ ಜ್ಯೂಸನ್ನ ಕೊಡಬೇಕು. ಇದು ನಾವು ಬಳಸಿ ಬೇಡ ಅಂತ ಬಿಸಾಡುವಂಥ ಸಿಪ್ಪೆಯಲ್ಲಿರುವಂಥ ಜ್ಯೂಸ್ ಇದು. ಇವಾಗ ಕರ್ಬೂಜ ಹಣ್ಣಿನ ಸೀಸನ್ ಇದು. ಬೇಸಿಗೆಗಾಲದಲ್ಲಿ ದೇಹಕ್ಕೆ ತಂಪನ್ನು ನೀಡುತ್ತೆ ಅಂತ ಹೇಳಿ ಹೆಚ್ಚಾಗಿ ಎಲ್ಲರ ಮನೆಯಲ್ಲೂ ತಂದೇ ತರ್ತೀವಿ. ಆವಾಗ ಸಿಪ್ಪೆ ತೆಗೆದಾಗ ಆ ಸಿಪ್ಪೆಯನ್ನು ಎಸೆಯುವ ಬದಲು ಈ ರೀತಿ ಗಿಡಗಳಿಗೂ ಕೂಡ ಜ್ಯೂಸ್ ಮಾಡಿ ಕೊಟ್ಟು ನೋಡಿ, ಎಷ್ಟು ಚೆನ್ನಾಗಿ ಹೂಗಳಿಂದ ತುಂಬಿಕೊಳ್ಳುತ್ತೆ ಅಂತೇಳಿ. ನೀವು ನಿಮ್ಮ ಗಿಡಗಳಿಗೆ ಇದೇ ರೀತಿ ಕರ್ಬೂಜ ಹಣ್ಣಿನ ಸಿಪ್ಪೆಯ ಲಿಕ್ವಿಡ್ ಗೊಬ್ಬರನ ಮಾಡಿಕೊಡಿ, ಎಷ್ಟು ಚೆನ್ನಾಗಿ ಹೂ ಬಿಡುತ್ತೆ ಅನ್ನೋದನ್ನು ಆಮೇಲೆ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಇವತ್ತಿನ ಈ ಗಾರ್ಡನ್ ಬ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಇವತ್ತಿನ ಈ ವ್ಲಾಗ್ ನೋಡಿದ್ದಕ್ಕೆ ಧನ್ಯವಾದಗಳು.